ಬಿಜೆಪಿ ಪಕ್ಷದವರು ಹಿಂದುತ್ವವನ್ನ ಗುತ್ತಿಗೆ ಪಡೆದುಕೊಂಡಿಲ್ಲ. ಪರಶುರಾಮ ದೇವರ ಹೆಸರಿನಲ್ಲಿ ಮಾಡಿದ ಭ್ರಷ್ಟಾಚಾರ, ವಿಗ್ರಹಕ್ಕೆ ಮಾಡಿದ ಅನ್ಯಾಯ, ಜಿಲ್ಲೆಗೆ ಮಾಡಿದ ಮೋಸದ ವಿಚಾರದಲ್ಲಿ ನಿಮ್ಮದೇ ಪಕ್ಷದ ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ಕೆನ್ನೆಗೆ ಹೊಡೆಯಲಿ ಎಂದು ಕಾಂಗ್ರೆಸ್ ಮುಖಂಡ ಮಿಥುನ್ ರೈ ತಿರುಗೇಟು ನೀಡಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರಾಹುಲ್ ಗಾಂಧಿ ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕ ಕಾಲ್ನಡಿಗೆಯಲ್ಲಿ ಹೋಗಿ ಭಾರತ್ ಜೋಡೋ ಮಾಡಿ ದೇಶದ ಜನರನ್ನ ಒಟ್ಟುಗೂಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರೇ ದೇಶದ ಪ್ರಧಾನಿಯೂ ಆಗುತ್ತಾರೆ. ಹೀಗಾಗಿ ಬಿಜೆಪಿಗೆ ಅವರು ಸಿಂಹ ಸ್ವಪ್ನರಾಗಿದ್ದಾರೆ ಎಂದು ಬಿಜೆಪಿಗರು ರಾಹುಲ್ ಗಾಂಧಿ ಕಪಾಳಕ್ಕೆ ಹೊಡೆಯುವುದು ಬಿಡಿ, ನಾವೆಲ್ಲರೂ ರಾಹುಲ್ ಗಾಂಧಿ ಅವರೇ. ಭರತ್ ಶೆಟ್ಟಿ ಡೆಲ್ಲಿಗೆ ಹೋಗುವುದು ಬೇಡ, ನಾವೇ ಬಿಜೆಪಿ ಆಫೀಸಿಗೆ ಬರುತ್ತೇವೆ. ಮೊದಲು ನಮಗೆ ಕಪಾಳ ಮೋಕ್ಷ ಮಾಡಲಿ, ದಿನವನ್ನು ನಾವೇ ಮೊದಲೇ ನಿರ್ಧರಿಸಿ ತಿಳಿಸುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇವರೇನು ಹಿಂದುತ್ವವನ್ನು ಗುತ್ತಿಗೆ ತೆಗಿಲಿಲ್ಲ ಬಿಜೆಪಿ ಪಕ್ಷದವರು. ಅವರಿಗೆ ಕಪಾಲಕ್ಕೆ ನಿಜವಾಗಿ ಹೊಡಬೇಕಿದ್ರೆ ಮೊಟ್ಟ ಮೊದಲಿಗೆ ಸುನೀಲ್ ಕುಮಾರಿನ ಕಪಾಲಕ್ಕೆ ಕಪಾಲ ಮೋಕ್ಷ ಮಾಡಲಿ. ಪರಶುರಾಮ ದೇವರ ಹೆಸರಿನಲ್ಲಿ ಮಾಡಿದಂಥ ಭ್ರಷ್ಟಾಚಾರ, ಪರಶುರಾಮನ ವಿಗ್ರಹಕ್ಕೆ ಮಾಡಿದಂಥ ಅನ್ಯಾಯ, ಈ ಜಿಲ್ಲೆಗೆ ಮಾಡಿದಂಥ ಮೋಸ, ಅದನ್ನು ಸಹಿಸುವಂತಹ ಈ ಕಪಟ ಹಿಂದೂವಾದಿಗಳು ಇವರು ರಾಹುಲ್ ಗಾಂಧಿಯ ವಿಚಾರ ಮಾತನಾಡುವಂಥ ನೈತಿಕತೆ ಇವರಿಗಿಲ್ಲ. ಇವತ್ತು ರಾಹುಲ್ ಗಾಂಧಿಯವರು ಈ ದೇಶಕ್ಕೆ ಬಲಿದಾನ ಕೊಟ್ಟಂತಹ ಒಂದು ಕುಟುಂಬದಿಂದ ಬಂದಂಥ ಒಂದು ವಂಶದ ಕುಡಿ. ಇವತ್ತು ಬಿಜೆಪಿ ಅವರ ಪಾಲಿಗೆ ಸಿಂಹಸ್ವಪ್ನ ಆಗಿ ಇವತ್ತು ಬಿಜೆಪಿ ಅವರು ಈ ರಾಷ್ಟ್ರವನ್ನು ದರೋಡೆಕಾರರ ಕೈಯಲ್ಲಿ, ಬಂಡವಾಳಶಾಹಿಯ ಕೈಗಳಲ್ಲಿ ಕೊಟ್ಟು ಈ ದೇಶದ ಬಂಡವಾಳವನ್ನು ಲೂಟಿ ಬೊಕ್ಕಸನ್ನು ಲೂಟಿ ಮಾಡುವಂಥ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಅದನ್ನು ಎತ್ತಿ ಹಿಡಿಯುವಂಥ ಕೆಲಸ ಕಾರ್ಯವನ್ನು ರಾಹುಲ್ ಗಾಂಧಿ ಅವರು ಇವತ್ತು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರನ್ನು ತೇಜೋವಧೆ ಮಾಡಬೇಕೆಂಬ ಉದ್ದೇಶದಿಂದ ಇವತ್ತು ರಾಷ್ಟ್ರಾದ್ಯಂತ ಅವರೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ ಈ ಸಲ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಬರುವ ಲೋಕಸಭೆ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಅಗ್ಲಿ ಬಾರ್ ಕಾಂಗ್ರೆಸ್ 400 ಪಾರ್ ಆಗ್ತದೆ ಎಂಬ ಘೋಷಣೆಯನ್ನು ಕೂಗುತ್ತಾ, ಮತ್ತೆ ಭರತ್ ಶೆಟ್ಟಿ ಅವರು ಹಾಕಿದಂಥ ಸವಾಲಿಗೆ ನಾವೆಲ್ಲ ರಾಹುಲ್ ಗಾಂಧಿ ಅವರೇ, ನಾವೆಲ್ಲ ಹಿಂದೂಗಳೇ. ಅವರಿಗೆ ಡೆಲ್ಲಿ ತನಕ ಹೋಗುದು ಬೇಡ, ನಾವೇ ಬಿಜೆಪಿ ಆಫೀಸಿಗೆ ಬರ್ತೀವಿ. ಅವ್ರ ತಾಕತ್ತಿದ್ರೆ ನಮ್ಮ ಕಾರ್ಯಕರ್ತರಿಗೆ ಮೊತ್ತ ಮೊದಲಿಗೆ ಕಪಾಲಕ್ಷ ಮೋಕ್ಷ ಮಾಡಿ ನೋಡ್ಲಿ, ಮತ್ತೆ ನಾವು ಮಾತನಾಡೋಣ.